ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ ಕೈಗೊಳ್ತಾ ಇದ್ದಾರೆ ಸರ್. ನಾಳೆ ರ್ಯಾಲಿ ಇದೆ.
ಈಗ
ಇವತ್ತು ಜೆ ಡಿ ಎಸ್ ಹೋಗಿದ್ದಾರೆ.
ಅವರು ರಾ ಮತ್ತೆ ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ. ಬಿ ಜೆ ಪಿಯವರಿಗೆ ನೀವು ಬಿ ಜೆ ಪಿ ಪರ ಮಾತಾಡಬಾರ್ದು, ಖಂಡಿಸ್ಬೇಕಾಗಿತ್ತು ನೀವು ಅದನ್ನು.
ಅಲ್ಲಲ್ಲ, bjp ಪರ
ನಾವು bjp ಅವ್ರದ್ದು
ಹಾ ಮಾ
ಮಾತಾಡ್ತಾ ಇಲ್ಲ, ಕ್ವಶನ್ ಕೇಳ್ತಾ ಇದ್ದೀನಿ.
ಕೇಳ್ತೀವಿ ಸರ್.
ಹೌದು, ಮತ್ತೆ ಅವರು ಮಾಡ
ಅಲ್ಲಲ್ಲ
ಅಲ್ಲ, bjp
ಮಾಡೋದನ್ನೆಲ್ಲ ಹೇಳಿದ್ರೆ
ಅಲ್ಲ, ಅವ್ರು ರ್ಯಾಲಿ ಹೊರಟಿದ್ದಾರೆ
ನಾಯಕರು ಅವ್ರದ್ದು ಕೇಳ್ತೀವಿ
ಹೆಂಗೆ ನನಗೆ?
ಅಂತಿದ್ದೀನಿ, ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ,
ಸರ್.
ಹಾಂ,
ರ್ಯಾಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಎಲ್ಲ ಹೋದ್ರೆ ಹೋಗ್ಲಿ ಹೋಗ್ಲಿ ಪಾಪ.
ಅವ್ರು ಹೋಯ್ತಾನೆ ಅವ್ರೆ, ಬರ್ತಾನೆ ಅವ್ರೆ, ಅದೇ ಒಂದೊಂದು.
ಹಾ
ಶ್ರೀ ಧರ್ಮಸ್ಥಳದ ಹೆಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ. ಸತ್ಯ ಹೊರಬರ್ಬೇಕಲ್ಲ, ನಾವು ಸತ್ಯ ಹೊರಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತಕ್ಕಂಥ ಸತ್ಯ ಗೊತ್ತಾಗಬೇಕಲ್ಲ. ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ತೂಗತಿ ಇರ್ತದೆ ಯಾವಾಗಲೂ.
ಹ್ಞೂ
ಈ ಅನುಮಾನ ಇದೆಯಲ್ಲ, ಸಂದೇಹ ಇದೆಯಲ್ಲ, ಇದನ್ನು ಹೋಗ್ಲಾಡಿಸ್ಲಿಕ್ಕೋಸ್ಕರವಾಗಿ ಎಸ್ ಐ ಟಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಆ ಫಿರ್ಯಾದ್ದಾರ ಕೋರ್ಟ್ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಮುಂದೆ. ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ ಎಸ್ ಐ ಟಿ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು. ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಸರ್ಕ ಸತ್ಯ ಹೊರಗಡೆ ಬರಬೇಕಲ್ಲ.
ಬರ್ಬೇಕು ಬರ್ಬೇಕು
ಆ ಈ ಬಿ ಜೆ ಪಿಯವರು ಕೂಡ ಸ್ವಾಗತ ಮಾಡಿದಾರಲ್ಲ.
ಎಸ್ I T ತನಿಖೆ, ಎಸ್ I T ತನಿಖೆನ
ಆ
S I T
ಆ S I T ತನಿಖೆನ ಸ್ವಾಗತ ಮಾಡೋರು ಯಾರು?
B J P.
B J ಪಿಯವರು.
ಮೊದಲು ಮೊದಲು ಮಾಡಿ
ಈಗ ಮಾತ್ರ
ಧರ್ಮದ ರ್ಯಾಲಿ, ಧರ್ಮದ
ಯಾವ
ಧರ್ಮದ ರ್ಯಾಲಿ.
ರ್ಯಾಲಿ.
ಅವ್ರಿಗೆ ಧರ್ಮನೂ ಗೊತ್ತಿಲ್ಲ, ಧರ್ಮ ಜಾತಿನೂ ಗೊತ್ತಿಲ್ಲ, ಇದನ್ನೂ ಗೊತ್ತಿಲ್ಲ. ಸುಮ್ಮನೆ ರಾಜಕೀಯ ಮಾಡಬೇಕು, ಮಾಡ್ತಾರೆ. ಓಟ್ಗೋಸ್ಕರ ರಾಜಕೀಯ ಮಾಡ್ತಾರೆ.